ಸರ್ಕಾರದ ಮುಂದೆ ಆಯ್ಕೆಗಳು ಕಡಿಮೆ ಇದ್ದಾವೆ. ಒಂದು, ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಒಪ್ಪಿಸಬೇಕು, ಮನವೊಲಿಸಬೇಕು. ಇಲ್ಲ ನಿಮಗೆ ಕೊಡೋದಕ್ಕಾಗಲ್ಲ ಅಂತಂದ್ರೆ ನಾವೇ ಒಂದ್ ಸ್ವಲ್ಪ ಸಪೋರ್ಟ್ ಪ್ರೈಸ್ ರೂಪದಲ್ಲಿ ಟನ್ಗೆ ಇನ್ನೂರೋ ಮುನ್ನೂರೋ ಕೊಡ್ತೀವಿ ಅಂತ ನಿರ್ಧಾರ ತೆಗೆದುಕೊಳ್ಬೇಕು. ಏನ್ ಮಾಡ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ? ಪ್ರಶ್ನೆ ಇದೆ. ಏನು ಮಾಡೋದಕ್ಕೆ ಸಾಧ್ಯ ಇದೆ? ಆಯ್ಕೆಗಳ ಆಯ್ಕೆಗಳು ಕಡಿಮೆ ಇರೋದ್ರಿಂದ ಸರ್ಕಾರದ ಮುಂದೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮುಖ್ಯಮಂತ್ರಿ ಸಭೆ ಆರಂಭ ಆಗಿದೆ. ವಿಧಾನಸೌಧದಲ್ಲಿ ಸಭೆ ನಡೀತಾ ಇದೆ. ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ಹೆಚ್ಚಳ ಮಾಡೋ ಪ್ರಸ್ತಾಪವನ್ನು ಮುಖ್ಯಮಂತ್ರಿ ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ಮುಂದೆ ಇಡ್ತಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರು ಅದನ್ನು ಒಪ್ತಾರಾ ಅನ್ನುವಂಥ ಪ್ರಶ್ನೆ, ಒಪ್ಪಿದ್ರೆ ಮುಂದೇನು ಅನ್ನುವಂಥ ಪ್ರಶ್ನೆ. ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿಯ ಪ್ರಸ್ತಾಪವನ್ನು ಮುಖ್ಯಮಂತ್ರಿ ಇಟ್ಕೊಂಡಿದ್ದಾರೆ. ಆ ಪ್ರಸ್ತಾಪವನ್ನು ಸಕ್ಕರೆ ಕಾರ್ಖಾನೆ ಮಾಲೀಕರು ಯಾವ ರೀತಿ ಸ್ವೀಕರಿಸ್ತಾರೆ, ಒಪ್ತಾರಾ? ಒಪ್ಪಿದ ನಂತರ ಮುಂದೆ ಬ ನಡೆಯುವಂತ ಸಭೆ, ಅಲ್ಲಿ ರೈತರು ಪಟ್ಟು ಹಿಡಿದು ಕೂತಿದ್ದಾರೆ ಮೂರುವರೆ ಸಾವಿರ ಪರ್ ಟನ್ ಅಂತ. ಅವರನ್ನು ಯಾವ ರೀತಿ ಒಪ್ಪಿಸ್ತಾರೆ? ಇದೆಲ್ಲವೂ ಕೂಡ ಈಗ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆನಂದ್ ಬೈದನ ಮನೆ ಫೋನ್ ಸಂಪರ್ಕದಲ್ಲಿ. ಆನಂದ್, ಸರ್ಕಾರದ ಮುಂದೆ ಆಯ್ಕೆಗಳು ಕಡಿಮೆ ಇದೆ, ಏನ್ ಮಾಡುತ್ತೆ ಈ ಹಂತದಲ್ಲಿ? ಆನಂದನ ಧ್ವನಿ ಕೇಳ್ತಾ ಇದೆಯಾ? ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನಾವು ಮತ್ತೆ ಅವರನ್ನು ಸಂಪರ್ಕಿಸುವಂತ ಪ್ರಯತ್ನವನ್ನು ಮಾಡ್ತೀವಿ. ಸರ್ಕಾರದ ಮುಂದೆ ಆಯ್ಕೆಗಳು ಕಡಿಮೆ ಇದೆ. ನಾನು ಆನಂದ್ ಅವರನ್ನು ಮತ್ತೆ ಮಾತನಾಡಿಸ್ತೀನಿ. ಆನಂದ್, ಸರ್ಕಾರದ ಮುಂದೆ ಆಯ್ಕೆಗಳು ಕಡಿಮೆ ಇದೆ, ಏನು ಮಾಡುತ್ತೆ? ಹಗ್ಗ ಜಗ್ಗಾಟ ನಡೀತಾ ಇದೆ ಇಲ್ಲಿ.
ಎಸ್, ಈಗ ತಾನೇ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರ ಸಭೆ ಆರಂಭಗೊಂಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆ ಸಚಿವರಾಗಿರುವಂತಹ M B Patil, H K Patil, R B Timmapur, Lakshmi Hebbalkar, Satish Jarkiholi ಸೇರಿದಾಗೆ ಪ್ರಮುಖರೆಲ್ಲರೂ ಕೂಡ ಇವತ್ತಿನ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಶಿವಾನಂದ ಪಾಟೀಲ್ ಅವರು ಕೂಡ ಇವತ್ತಿನ ಸಭೆಯಲ್ಲಿ ಭಾಗವಹಿಸಿ ಒಟ್ಟಾರೆ ಆಗಿರ್ತಕ್ಕಂಥ ಬೆಳವಣಿಗೆ ಬಗ್ಗೆ ಅವರು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೆಲ ನಿಮಿಷಗಳ ಮೊದಲು ಅಧಿಕೃತವಾಗಿ ಸಭೆ ಆರಂಭಗೊಂಡಿದೆ. ಹಾಗಾಗಿ ಬಹಳ ಮುಖ್ಯವಾಗಿ ಸಭೆಯಲ್ಲಿ ಇವತ್ತು ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅಂತಕ್ಕಂಥ ಸಹಜವಾದಂಥ ಕುತೂಹಲ ಇರತಕ್ಕಂಥದ್ದು. ಶಕ್ತಿ ಕೇಂದ್ರವಾಗಿರುವಂಥ ವಿಧಾನಸೌಧದಲ್ಲಿ ಈಗ ತೆಗೆದುಕೊಳ್ಳುವ ನಿರ್ಧಾರ ಈ ರಾಜ್ಯದ ಕಬ್ಬು ಬೆಳೆಗಾರರಿಗೆ ಯಾವ ರೀತಿಯಾಗಿರುವಂಥ ಸಂದೇಶ ಕೊಡುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗತ್ತೆ. ಕಹಿಯೋ ಸಿಹಿಯೋ ಅಂತಕ್ಕಂಥದ್ದು ಇನ್ನು ಕೆಲವೇ ಹೊತ್ತಲ್ಲಿ ಅಧಿಕೃತವಾಗಿ ಗೊತ್ತಾಗತ್ತೆ. ರಾಜ್ಯ ಸರ್ಕಾರ ಈಗಾಗಲೇ ಎಲ್ಲಾ ರೀತಿಯ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಸಕ್ಕರೆ ಕಾರ್ಖಾನೆಯ ಮಾಲೀಕರೊಂದಿಗೆ ಈಗ ಒಂದು ಸುತ್ತಿನ ಮಾತುಕತೆ ನಡೆಸುವ ಮೂಲಕ ಹೇಗಾದರೂ ಮಾಡಿ ಒಂದಷ್ಟು ದೊಡ್ಡ ಪ್ರಮಾಣದ ಮೊತ್ತವನ್ನ ಕೊಡಿಸ್ಲಿಕ್ಕೆ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಕಡೆಯಿಂದ ಬಂದಿರತಕ್ಕಂಥದ್ದು ಮೂರ್ ಸಾವಿರದ ಇನ್ನೂರು ರೂಪಾಯಿಯನ್ನ ನಾವು ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಈಗಾಗಲೇ ಅವರು ಹೇಳಿದ್ದಾರೆ. ಆದರೆ ಆ ಮೂರ್ ಸಾವಿರದ ಇನ್ನೂರು ಮೊತ್ತಕ್ಕೆ ರೈತರು ತೀವ್ರವಾಗಿರ್ತಕ್ಕಂಥ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ರೈತರು ಹೇಳ್ತಾ ಇರ್ತಕ್ಕಂಥದ್ದು ಮೂರ್ ಸಾವಿರದ ಐದುನೂರು ರೂಪಾಯಿ ಕೊಡಿ, ಇಲ್ಲವೇ ಮೂರ್ ಸಾವಿರದ ನಾಲ್ಕುನೂರು ಕೊಟ್ರೆ ನಾವು ಕನಿಷ್ಠ ಪ್ರತಿಭಟನೆ ಕೈ ಬಿಡ್ತೇವೆ ಅಂತಕ್ಕಂಥ ಮಾತನ್ನ ರೈತರ ಕಡೆಯಿಂದ ಬರ್ತಾ ಇರುವಂತ ಸಂದೇಶ. ಆದರೆ ಸರ್ಕಾರ ಹೇಗಾದ್ರೂ ಮಾಡಿ ಮೂರ್ ಸಾವಿರದ ಮುನ್ನೂರಕ್ಕೆ ಸೆಟಲ್ ಮಾಡಿಸ್ಬೇಕು ಅಂತಕ್ಕಂಥ ಪ್ರಯತ್ನ ಇದೆ. ಹಾಗಾಗಿ ಮುಖ್ಯಮಂತ್ರಿಗಳ ಕಚೇರಿಯಲ್ಲೂ ಕೂಡ ಈ ಸಭೆಗೆ ಮುಂಚಿತವಾಗಿ ಒಂದು ಸುತ್ತಿನ ಪ್ರಾಥಮಿಕವಾದಂಥ ಸಭೆ ಕೂಡ ನಡೀತು. ಈ ಸಭೆಯಲ್ಲಿ ಬಹಳ ಪ್ರಮುಖವಾಗಿ ಆಗಿರ್ತಕ್ಕಂಥ ತೀರ್ಮಾನ ಅಂದ್ರೆ ಹೇಗಾದ್ರೂ ಮಾಡಿ ಒಂದು ನೂರು ರೂಪಾಯಿಗಳನ್ನ ಜಾಸ್ತಿ ಕೊಡಿಸೋ ಬಗ್ಗೆ ಮಾಲೀಕರ ಮನವೊಲಿಸ್ತಕ್ಕಂಥದ್ದು, ಇದು ಬಹಳ ಪ್ರಮುಖವಾದ ವಿಚಾರ. ಯಾಕಂದ್ರೆ ಮಾಲೀಕರ ಪರವಾಗಿ ಈಗಾಗಲೇ ಸಚಿವರು, ಕೆಲವು ಸಚಿವರುಗಳು ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ಸಭೆಯಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಬಹಳ ಪ್ರಮುಖ ಆಗತ್ತೆ. ಯಾವುದೇ ರೀತಿಯ ಆಡಳಿತಾತ್ಮಕ ವ್ಯವಸ್ಥೆ ಇರಲಿ, ಮಾರುಕಟ್ಟೆ ಸ್ಥಿತಿಗತಿಗಳಿರಲಿ, ಅಥವಾ ಸಕ್ಕರೆ ಕಾರ್ಖಾನೆಗಳು ಮತ್ತು ರೈತರೊಂದಿಗೆ ಇರ್ತಕ್ಕಂಥ ಒಡಂಬಡಿಕೆ ಇವೆಲ್ಲವನ್ನೂ ಕೂಡ ಹೊರತುಪಡಿಸಿ ನೋಡಿದಾಗ ಕನಿಷ್ಠ ಮೂರ್ ಸಾವಿರದ ಮುನ್ನೂರಕ್ಕಿಂತಲೂ ಹೆಚ್ಚು ಮೊತ್ತವನ್ನು ಕೊಡಿಸಬೇಕು ಅನ್ನುವಂಥ ಇರಾದೆಯನ್ನು.
ಆನಂದ್, ಇಲ್ಲಿ ಸರ್ಕಾರ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಆದೇಶ ಮಾಡೋ ಹಂತದಲ್ಲಿದೆಯಾ, ಆರ್ಡರ್ ಮಾಡೋ ಹಂತದಲ್ಲಿದೆಯಾ, ರಿಕ್ವೆಸ್ಟ್ ಮಾಡೋ ಹಂತದಲ್ಲಿದೆಯಾ?
ಎಸ್, ನಾನೀಗಾಗಲೇ ಹೇಳಿದಾಗೆ ಸಚಿವ ಸಂಪುಟದ ಒಳಗಡೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಕೂಡ ಇರುವಂತ ಕಾರಣಕ್ಕಾಗಿ ಸರ್ಕಾರದ ಮೇಲೆ ಒತ್ತಡ ಹೇರುವಂತ ಪ್ರಭಾವ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಇರುತ್ತೆ. ಆದರೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ಅನ್ನದಾತರಿಗೆ ಅಷ್ಟು ದೊಡ್ಡ ಮಟ್ಟದ ಒತ್ತಡವನ್ನು ಹೇರಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅವರು ಪ್ರತಿಭಟನೆ ಮೂಲಕ ತಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇರ್ತಾರೆ. ಆದ್ರೆ ಇಲ್ಲಿರ್ತಕ್ಕಂಥದ್ದು ಹೇಗಾದ್ರೂ ಮಾಡಿ ಹಂಡ್ರೆಡ್ ರುಪೀಸ್ ಅಂದ್ರೆ ನೂರು ರೂಪಾಯಿಯನ್ನ ಹೇಗಾದ್ರೂ ಮಾಡಿ ಹೆಚ್ಚುವರಿಯಾಗಿ ಕೊಡಿಸ್ಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಸಿದ್ಧರಿದ್ದಾರೆ. ಅವರ ಆಪ್ತ ವಲಯದಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಆದರೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಮಧ್ಯೆಯಲ್ಲೇ ಒಂದಷ್ಟು ವ್ಯತ್ಯಾಸಗಳಿದೆ. ಎಕ್ಸ್ಫೀಲ್ಡ್ ಮತ್ತು ಎಕ್ಸ್ಗೇಟ್ ಅಂದ್ರೆ ಇವು ಬಹಳ ಪ್ರಮುಖವಾಗಿರ್ತದೆ. ಅಂದ್ರೆ ಕಬ್ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಕಡೆಯಿಂದಲೇ ಹೋಗಿ, ಕಾರ್ಖಾನೆ ಕಡೆಯಿಂದಲೇ ಹೋಗಿ ಕಬ್ಬನ್ನು ಕಟಾವು ಮಾಡ್ಕೊಂಡು ತೆಗೆದುಕೊಂಡು ಬರ್ತಕ್ಕಂಥ ಒಂದು ಸಿಸ್ಟಮ್ ಎಕ್ಸ್ಫೀಲ್ಡ್. ಅದು ಎಕ್ಸ್ಗೇಟ್ ಅಂತಂದ್ರೆ ನೇರವಾಗಿ ರೈತರು ತಂದು ಕೊಡ್ತಕ್ಕಂಥದ್ದು. ಹಾಗಾಗಿ ಈ ಎರಡು ವಿಚಾರದಲ್ಲಿ ಯಾ ನಿಜವಾಗಲೂ ಕೂಡ ಒಂದು ಸಹಮತವನ್ನ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಮತ್ತು ಇನ್ನೊಂದು ಬಹಳ ಪ್ರಮುಖ, ಕೆಲವು ಕಾರ್ಖಾನೆಗಳು ಹೇಳ್ತಾ ಇರ್ತಕ್ಕಂಥದ್ದು ನಾವು ಎಕ್ಸ್ಫೀಲ್ಡ್ ನಾವೇ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ.
Okay
ಹಾಗಾಗಿ ಈ ಎಕ್ಸ್ಫೀಲ್ಡು, ಎಕ್ಸ್ ಗೇಟು ಇಂಥ ಅಕಾಡೆಮಿಕ್ ಆಗಿರ್ತಕ್ಕಂಥ ವಿಚಾರಗಳು ಕೂಡ ಚರ್ಚೆ ಆಗಬೇಕು. ಜೊತೆಗೆ ಹಂಡ್ರೆಡ್ ರುಪೀಸ್ ಕೊಡ್ಲಿಕ್ಕೆ ಮಾಲೀಕನ ಒಪ್ಪಿಸ್ತಕ್ಕಂಥದ್ದು ಇವೆಲ್ಲವೂ ಕೂಡ ತೀರ್ಮಾನ ಆಗಬೇಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅತ್ಯಂತ ಜಟಿಲ.
okay Anand, thank you ಮಾಹಿತಿಗೆ.
ಇದು Asianet News Network ಪ್ರಸ್ತುತಿ.